ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಸ್ವಾಗತ. ಭಾರತದ ಅತಿ ದೊಡ್ಡ ಮತ್ತು ಪ್ರಮುಖ ಹಬ್ಬಗಳಲ್ಲಿ ಒಂದಾದ ನರಕ ಚತುರ್ದಶಿ ಕುರಿತು ಇಂದು ನಾವು ತಿಳಿಯೋಣ. ನರಕ ಚತುರ್ದಶಿ ದೀಪಾವಳಿ ಹಬ್ಬದ ಎರಡನೇ ದಿನದಂದು ಆಚರಿಸಲಾಗುವ ಪ್ರಮುಖ ದಿನವಾಗಿದೆ. ಇದು ಕೆಟ್ಟ ಶಕ್ತಿಯಾದ ನರಕಾಸುರನ ಸಂಹಾರ ಮತ್ತು ಧರ್ಮದ ವಿಜಯವನ್ನು ಸಂಕೇತಿಸುತ್ತದೆ. ಈ ದಿನಕ್ಕೆ ಸಂಬಂಧಿಸಿದ ಪೌರಾಣಿಕ ಕತೆ ಅತ್ಯಂತ ರೋಚಕವಾಗಿದ್ದು, ಶ್ರೀಕೃಷ್ಣನ ಪರಾಕ್ರಮ ಮತ್ತು ಸತ್ಯಭಾಮೆಯ ಶೌರ್ಯವನ್ನು ಸಾರುತ್ತದೆ. ಹಿರಣ್ಯಾಕ್ಷ ಎಂಬ ರಾಕ್ಷಸನು ಭೂದೇವಿಯನ್ನು ಸಮುದ್ರದಲ್ಲಿ ಮುಳುಗಿಸಿದಾಗ ವಿಷ್ಣುವು ವಾರಾಹ ಅವತಾರದಲ್ಲಿ ಬಂದು ಅವಳನ್ನು ರಕ್ಷಿಸುತ್ತಾನೆ. ಈ ಸಂದರ್ಭದಲ್ಲಿ ಭೂದೇವಿ ಮತ್ತು ವರಹಸ್ವಾಮಿಗೆ ಒಂದು ಮಗು ಜನಿಸುತ್ತದೆ. ಆ ಮಗುವೇ ನರಕಾಸುರ. ದೇವಿಯ ಮಗನಾದರೂ ಅವನು ರಾಕ್ಷಸರ ಸಹವಾಸದಿಂದಾಗಿ ಕ್ರೂರ ಮತ್ತು ಅಧರ್ಮಿಯಾಗಿ ಬೆಳೆಯುತ್ತಾನೆ. ಬ್ರಹ್ಮನಿಂದ ಯಾರಿಗೂ ತನ್ನನ್ನು ಸೋಲಿಸಲು ಸಾಧ್ಯವಾಗದಂತಹ ವರವನ್ನು ಪಡೆದ ನರಕಾಸುರ ತನ್ನ ಶಕ್ತಿಯ ದುರ್ಬಳಕೆ ಮಾಡಿಕೊಳ್ಳಲು ಪ್ರಾರಂಭಿಸಿದನು. ಅವನು ಮೂರು ಲೋಕಗಳನ್ನು ತನ್ನ ಹಿಡಿತಕ್ಕೆ ತೆಗೆದುಕೊಂಡು ದೇವತೆಗಳು, ಋಷಿಗಳು ಮತ್ತು ಮನುಷ್ಯರಿಗೆ ಚಿತ್ರಹಿಂಸೆ ನೀಡತೊಡಗಿದನು. ಇಷ್ಟಕ್ಕೆ ನಿಲ್ಲಿಸದೆ ಅವನು 16,100 ರಾಜಕುಮಾರಿಯರನ್ನು ಅಪಹರಿಸಿ ತನ್ನ ರಾಜಧಾನಿಯಾದ ಪ್ರಾಗ್ಜ್ಯೋತಿಷಪುರದಲ್ಲಿ ಬಂಧನದಲ್ಲಿಟ್ಟನು. ನರಕಾಸುರನ ದೌರ್ಜನ್ಯವನ್ನು ಸಹಿಸಲಾಗದೆ ದೇವತೆಗಳ ರಾಜನಾದ ಇಂದ್ರನು ದ್ವಾರಕೆಗೆ ಬಂದು ಶ್ರೀಕೃಷ್ಣನಿಗೆ ಮೊರೆಯಿಡುತ್ತಾನೆ. ನರಕಾಸುರನು ಇಂದ್ರನ ತಾಯಿ ಅದಿತಿಯ ಕಿವಿಯೋಲೆಗಳನ್ನು ಮತ್ತು ವರುಣದೇವನ ಛತ್ರಿಯನ್ನು ಕದ್ದೊಯ್ದಿದ್ದನು. ದೇವತೆಗಳ ಮತ್ತು ಜಗತ್ತಿನ ರಕ್ಷಣೆಗಾಗಿ ನರಕಾಸುರನನ್ನು ಸಂಹರಿಸುವಂತೆ ಎಲ್ಲರೂ ಶ್ರೀಕೃಷ್ಣನನ್ನು ಪ್ರಾರ್ಥಿಸುತ್ತಾರೆ. ಭಗವಾನ್ ಶ್ರೀಕೃಷ್ಣನು ಎಲ್ಲರಿಗೂ ಅಭಯ ನೀಡಿ ನರಕಾಸುರನ ವಧೆ ಮಾಡುವುದಾಗಿ ವಾಗ್ದಾನ ಮಾಡುತ್ತಾನೆ. ಶ್ರೀಕೃಷ್ಣನು ತನ್ನ ಪತ್ನಿ ಸತ್ಯಭಾಮೆಯೊಂದಿಗೆ ಗರುಡನ ಮೇಲೆ ಕುಳಿತು ಪ್ರಾಗ್ಜ್ಯೋತಿಷಪುರದ ಮೇಲೆ ದಂಡೆತ್ತಿ ಹೋಗುತ್ತಾನೆ. ಸತ್ಯಭಾಮೆಯು ಭೂದೇವಿಯ ಅವತಾರವೇ ಆಗಿದ್ದಳು. ನರಕಾಸುರನಿಗೆ ತನ್ನ ತಾಯಿಯಿಂದಲೇ ಮರಣ ಬರುತ್ತದೆ ಎಂಬ ಶಾಪವಿದ್ದ ಕಾರಣ ಈ ಯುದ್ಧದಲ್ಲಿ ಸತ್ಯಭಾಮೆಯ ಪಾತ್ರ ಪ್ರಮುಖವಾಗಿತ್ತು.
ಭೀಕರ ಯುದ್ಧದಲ್ಲಿ ನರಕಾಸುರನು ಶ್ರೀಕೃಷ್ಣನ ಮೇಲೆ ತನ್ನ ಎಲ್ಲ ಅಸ್ತ್ರಗಳನ್ನು ಪ್ರಯೋಗಿಸುತ್ತಾನೆ. ಒಂದು ಹಂತದಲ್ಲಿ ನರಕಾಸುರನ ಬಾಣ ತಗುಲಿ ಶ್ರೀಕೃಷ್ಣನು ಮೂರ್ಛೆ ಹೋದಂತೆ ನಟಿಸುತ್ತಾನೆ. ತನ್ನ ಪತಿಯ ಸ್ಥಿತಿಯನ್ನು ಕಂಡು ಕೆರಳಿದ ಸತ್ಯಭಾಮೆಯು ರೌದ್ರಾವತಾರ ತಾಳಿ ನರಕಾಸುರನ ಮೇಲೆ ಬಾಣಗಳ ಮಳೆಗೆರೆಯುತ್ತಾಳೆ. ಅಂತಿಮವಾಗಿ ಶ್ರೀಕೃಷ್ಣನ ಸುದರ್ಶನ ಚಕ್ರವು ನರಕಾಸುರನ ಶಿರಚ್ಛೇದ ಮಾಡುತ್ತದೆ. ಹೀಗೆ ಅಶ್ವಯುಜ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯಂದು ನರಕಾಸುರನ ಸಂಹಾರವಾಗುತ್ತದೆ. ನರಕಾಸುರನು ಸಾಯುವ ಮುನ್ನ ಶ್ರೀಕೃಷ್ಣನಲ್ಲಿ ಒಂದು ವರವನ್ನು ಕೇಳಿಕೊಳ್ಳುತ್ತಾನೆ. ನನ್ನ ಸಾವಿನ ದಿನವನ್ನು ಜನರು ಸಂಭ್ರಮದಿಂದ ಆಚರಿಸಬೇಕು. ಈ ದಿನ ಮಂಗಳ ಸ್ನಾನ ಮಾಡುವವರಿಗೆ ನರಕದ ಭಯ ಇರಬಾರದು ಎಂದು ಪ್ರಾರ್ಥಿಸುತ್ತಾನೆ. ಶ್ರೀಕೃಷ್ಣನು ಅವನ ಕೋರಿಕೆಯನ್ನು ಮನ್ನಿಸುತ್ತಾನೆ. ನಿಂದ ನರಕ ಚತುರ್ದಶಿಯ ದಿನದಂದು ಜನರು ಸೂರ್ಯೋದಯಕ್ಕೆ ಮುನ್ನ ಎದ್ದು ತಲೆಗೆ ಎಣ್ಣೆ ಹಚ್ಚಿಕೊಂಡು ಅಭ್ಯಂಜನ ಸ್ನಾನ ಮಾಡುತ್ತಾರೆ. ಇದು ಅಶುದ್ಧತೆಯನ್ನು ತೊಳೆದು ಶುದ್ಧತೆಯನ್ನು ಹೊಂದುವುದರ ಸಂಕೇತವಾಗಿದೆ. ಸ್ನಾನದ ನಂತರ ಹೊಸ ಬಟ್ಟೆಗಳನ್ನು ಧರಿಸಿ, ದೀಪಗಳನ್ನು ಹಚ್ಚಿ, ಪೂಜೆ ಸಲ್ಲಿಸಿ, ಸಿಹಿ ಹಂಚಿ ಸಂಭ್ರಮಿಸುತ್ತಾರೆ. ಮನೆಯ ಹೊಸ್ತಿಲಲ್ಲಿ ಹಟ್ಟಕ್ಕಿ, ಒಂದು ರೀತಿಯ ರಂಗೋಲಿ ಇಟ್ಟು ಪೂಜೆ ಸಲ್ಲಿಸುವ ಸಂಪ್ರದಾಯವೂ ಇದೆ. ಈ ದಿನವು ಕೇವಲ ನರಕಾಸುರನ ಸಂಹಾರವನ್ನು ಮಾತ್ರವಲ್ಲದೆ ನಮ್ಮೊಳಗಿನ ಅಹಂಕಾರ, ದುರಾಸೆ ಮತ್ತು ಇತರ ಕೆಟ್ಟ ಗುಣಗಳನ್ನು ತೊಡೆದು ಹಾಕಿ ಜ್ಞಾನದ ದೀಪವನ್ನು ಬೆಳಗಿಸಬೇಕು ಎಂಬುದನ್ನು ನೆನಪಿಸುತ್ತದೆ. ಇದು ಕತ್ತಲೆಯಿಂದ ಬೆಳಕಿನೆಡೆಗೆ ಸಾಗುವ ದೀಪಾವಳಿ ಹಬ್ಬದ ನಿಜವಾದ ಸಂದೇಶವಾಗಿದೆ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಇಂತಹ ಇನ್ನಷ್ಟು ಆಸಕ್ತಿದಾಯಕ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಧನ್ಯವಾದಗಳು.